ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ದಂಗೆ ಆಗೈತಿ. ಯಾಕೆ ಹಿಂಗಾಗತೈತಿ ಒಂದು ತಿಳಿವಲ್ತ. ಏನಾಗೈತೋ ಏನೋ, ಯಾರಿಗಾರ ಏನಾರ ಆಗೈತೋ ಏನೋ. ಅಪ್ಪಗ ಹುಷಾರಿಲ್ಲ, ಯಾರಿಗೆ ಗೊತ್ತು. ಅಪ್ಪನ ಯಾಕೋ ನೋಡ್ಬೇಕಂತ ಅನ್ಸಾತಲ್ಲ, ನಾನು ಹೋಗಿ ನೋಡ್ಕೊಂಡು ಬರ್ತಾನಂತ ಅಪ್ಪನ. ಅತ್ತೆಮ್ಮಗೆ ಹೇಳಿ ಹೊಕ್ಕನ್. ಬರೀ ಒಂಥರ ಆಗತೈತಿ, ಇದ್ಯಾಕ ಸಂಕಟ ಸಂಕಟ ಆಗತೈತಿ, ಒಂಥರ ಸಮಾಧಾನ ಇಲ್ದಂಗೆ ಆಗತೈತಿ. ಅಪ್ಪಗ ಹುಷಾರಿಲ್ಲ, ಯಾರಿಗೆ ಗೊತ್ತು. ಭಾಳ ದಿನ ಅಂತ ಅಪ್ಪ ಈ ಕಡೆ ಬಂದೇನೂ ಇಲ್ಲ, ಯಾಕೆ ಬಂದಿಲ್ಲೋ ಏನೋ. ಅದಕ್ಕೆ ನೋಡ್ಕೊಂಬಂದ್ರತ್ ಹೋಗಿ ಅತ್ತೆಮ್ಮಗೆ ಹೇಳಿ ಒಂದು ವಾರ ಹೋಗಿ ಬರ್ತಾನೆ. ಮದುವೆ ಆದಂಗೆ ಇಲ್ಲೇ ಅದನು, ಒಟ್ಟು ಹೋಗೇ ಇಲ್ಲ. ಅದಕ್ಕೆ ಇವತ್ತು ಹೋಗಿ ಒಂದು ವಾರ ಇದ್ದು ಬರ್ತಾನೆ ಅಂತ ಹೇಳ್ತಾನೆ. Hi hello friends, welcome to my YouTube channel. ಸೋಲ್ರಿ ಹೆಂಗದ್ರಿ ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಕತೆ ಹೆಂಗೆ ಬರತ್ರಿ? ಚೆನ್ನಾಗಿ ಬರತ್ತೇನೆ. ಮತ್ತು ಹಳ್ಳಿ ರೈತನ ಬಡ ಜೀವನದ ಕತೆ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹೇಗಿದೆ, ಯಾವ ಥರ ಇದೆ ಅಂತ ನೋಡಿ, ಹಾಗೆ ಲಾಸ್ಟ್ಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಅದನ್ನು ಮರಿಬೇಡಿ, ಓಕೆನಾ? ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಅತ್ತಿ ಹೋಗಂತಾಳೋ ಏನು ಬ್ಯಾಡ ಅಂತಾಳೋ ಏನೋ ಅತ್ತಮ್ಮ. ಇಷ್ಟು ದಿನ ಆದರೂ ಒಂದು ದಿನ ಹೋಗಂತ ಕಳ್ಸಿನೇ ಇಲ್ಲ. ಇವಾಗಾದ್ರೂ ಏನು ಮಾಡ್ತಾಳೋ ಏನೋ, ಹೆಂಗೆ ಕೇಳ್ಬೇಕಂತನೂ ಗೊತ್ತಾಗಲ್ತ. ಸೋಮು ಮಾಮನ್ ಕೇಳೇನ ಫಸ್ಟ್? ಬೇಡ ಬೇಡ, ಅತ್ತಮ್ಮನ ಕೇಳ್ತಾನೆ. ಮತ್ತೆ ಅವ್ನು ಕೇಳಿ ಅವನ ಕಡೆಯಿಂದ ನನ್ನ ಕೇಳಕ್ಕೆ ಹಚ್ಚೇನ ಅಂತ ಅಂತ ಬೈತಾಳ. ತಡಿ ಕೇಳ್ತಾನ. ಏನಾತ ನಿತ್ಯ, ಒಬ್ಬಾಕೆ ಮಾತಾಡತ್ತಿದಿ? ಯಾಕೆ ಬೇಜಾರ್ದಾಗದಿ, ಏನಾತು? ಅದು ಅತ್ತಮ್ಮ, ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ದಂಗೆ ಆಗೈತಿ. ಅಪ್ಪನ ನೋಡು ಹಂಗೆ ಆಗತೈತಿ. ಭಾಳ ದಿನ ಆತು ಅಪ್ಪನ ನೋಡೇ ಇಲ್ಲ. ಅವ್ವ ಹಾಸಿಗೆ ಹಿಡ್ದಾಳು, ಅದಕ್ಕೆ ಅವ್ವನೂ ನೋಡೇ ಇಲ್ಲ. ಭಾಳ ದಿನ ಆತು, ನನಗೆ ನೋಡ್ಬೇಕಂತ ಅನ್ಸಾತಿ. ನಾನು ಹೋಗಿ ನೋಡ್ಕೊಂಡು ಬರ್ತಾನಂತ. ಒಂದು ವಾರ ಇದ್ದು ಬರ್ತಾನೆ. ಮದುವೆದಾಗಿಂದ ಒಟ್ಟ ಎಲ್ಲಿ ಹೋಗೇ ಇಲ್ಲ, ಬರೀ ಇಲ್ಲೇ ಅದನ. ಅಪ್ಪನ ನೋಡಿಲ್ಲ, ಅವ್ವನೂ ನೋಡಿಲ್ಲ. ಅವ್ವ ಯಾವಾಗ ಸಾಯ್ತಾಳ ಅನ್ನೋ ಹಂಗಾಗಿದ್ಲು ಅವಾಗನ. ಇವಾಗ ಹೆಂಗೆ ಅದಾಳ ಅಂತ ಒಂದು ದಿನನೂ ನಾನು ಹೋಗಿ ನೋಡಿಲ್ಲ. ಅಪ್ಪನ ನಡ್ಬರ್ಕ ಒಂದ್ಸರಿ ಬಂದು ಹೋದ್ರು, ಆದ್ರೆ ನಾನು ಹೋಗೋಕ್ಕಾಗಿಲ್ಲ. ಅದಕ್ಕೆ ನಾನು ಹೋಗ್ಬೇಕಂತ ಅನ್ಕೊಂಡೇನಿ. ನಾನು ಒಂದು ವಾರ ಹೋಗಿ ಬರ್ತೀನಿ. ಅಯ್ಯೋ ಹೌದನ? ಯಾಕೆ ಅವ್ರಿಗೆ ಆರಾಮಿಲ್ಲ ಅಂತ ಅನ್ಸತ್ತೆ. ಫೋನ್ ಮಾಡಿ ಕೇಳ್ಬೇಕಿಲ್ಲ ಒಂದು ಮಾತು, ಏನು ಆರಾಮದಾರ ಇಲ್ಲೋ ಅಂತೇಳಿ. ಅದನ್ನ ಬಿಟ್ಟು ಇಟ್ಟು ಯಾಕೆ ಸಂಕಟ ಪಟ್ಕೊಳತಿದ್ದಿ? ಆಯಿತು ಹೋಗಿ ಬಾ, ನಾನು ಬೇಡ ನಂಗಿಲ್ಲ. ಯಾಕೆ ಮದುವೆ ಆದಾಗಿಂದ ಹೋಗೇ ಇಲ್ಲ. ಸುಮ್ಮನೆ ನಿನ್ನೂ ಕಳ್ಸಿದ್ರೆ ನಿನಗೂ ಮನಸ್ಸಿಗೆ ಒಂಥರ ಸಮಾಧಾನ ಇರಂಗಿಲ್ಲ. ಅದಕ್ಕೆ ಆಯ್ತು ಆರಾಮ್ ಹೋಗಿ ಬಾ, ನಾನೇನು ಬೇಡ ನಂಗಿಲ್ಲ, ಹೋಗಿ ಬಾ. ಅವರ ಅವರ ಎಲ್ಲತ್ತರಿ ಕಾಣವರ್ರಿ? ಅದು ಅಡುಗೆ ಏನು ಮಾಡೋದು ಅಂತ ಕೇಳೋದಿತ್ತು, ನೀವು ನೋಡ್ರಿ ಎಲ್ಲೂ ಕಾಣಿಸವರ್ರಿ. ಇಲ್ಲದನ್ ಬಾರವಾ ಗೀತಾ, ಇಲ್ಲಿ ನಿತ್ಯಾಕನ್ ರೂಮಿಗೆ ಬಾ. ಹಾಂ ಬಂದೆ ಅವರ. ಅದರಿ ಅವರ ಅಡುಗೆ ಏನು ಮಾಡಲಿ ಇವತ್ತ, ರೊಟ್ಟಿ ಮಾಡ್ಲಾ ಏನು ಮಾಡಲಿ ಅಂತ ಕೇಳಾಕಂತ ನೋಡಿನ್ರಿ, ನೀವೆಲ್ಲೂ ಕಾಣಿಸ್ಲಿಲ್ಲ. ಅದಕ್ಕಾಗಿ ಒಂದೆರಡು ಸರಿ ಕರೆದ್ರ ಆಯ್ತಡಿ ಅಂತ ಕರೆದನ್ರಿ. ಏನು ಮಾಡ್ರಿ ಅಡುಗೆ ರೀ? ನೋಡು ರೊಟ್ಟಿ ಮಾಡು, ಇವು ರಾಜಗಿರಿ ಐತಿ, ಆಮೇಲೆ ಚೌಳಿಕಾಯಿ ಪಲ್ಯ ಅದು ಎರಡು ಕುಡಿಸೆ ಮಾಡಿಬಿಡು. ಅದಕ್ಕೆ ಹಸಿ ಖಾರ ಹಾಕು, ಅದಕ್ಕೆ ಒಣ ಖಾರ ಹಾಕಿ ಪಲ್ಯ ಮಾಡಿ ಒಂದು 10-15 ರೊಟ್ಟಿ ಮಾಡಿಬಿಡು. ಹಾಂ, ಜೊತೆಗೆ ಅನ್ನ ಮಾಡು, ಮಜ್ಜಿಗೆ ಸಾರು ಮಾಡಿಬಿಡು, ಸಾಕಿಷ್ಟು ಮಾಡಿಬಿಡು, ಸರಿನಾ? ಆಯಿತು ಹೋಗ್ಬಾ, ಮಾಡೋ ಬಡ ಬಡ. ಯಾಕ್ರಿ ಅಕ್ಕ ಬೇಜಾರಾಗದಾಳು? ಯಾಕೆ ನಿತ್ಯ ಅವ್ರ ಇಷ್ಟೊಂದು ಬೇಜಾರಾಗಿದ್ರೆ ಏನಾಯ್ತು? ಅಯ್ಯೋ ಆಕಿಗೆ ಏನಿಲ್ಲ, ಊರಿಗೆ ಹೋಗೋದು, ಅವರಪ್ಪ ಅವರವ್ವ ನೆನಪಿಗೆ ಬಂದಾರ, ಊರಿಗೆ ಹೋಗ್ತಾನೆ ಅನ್ನತ್ತಿದ್ಲು. ಅದಕ್ಕೆ ಆಯಿತು ಹೋಗಿ ಬಾ, ಒಂದು ವಾರ ಯಾಕೆ ಒಂದು 15 ದಿನ ಇದ್ದು ಬಾ ಅಂತ ನಾನು ಹೇಳಾಕತ್ತಿದ್ನಿ. ಅಯ್ಯೋ ಹೌದ್ರಿ, ಅಪ್ಪ ಅಮ್ಮ ನೆನಪಿಗೆ ಬಂದ್ರೆ ಹೋಗಿ ಬರ್ಲಿ ಬಿಡ್ರಿ. ಯಾಕಂದ್ರೆ ಪಾಪ ಭಾಳ ದಿನ ಆಗಿರ್ತೈತಿ, ಅವ್ರ ಮದುವೆ ಆದಾಗಿಂದ ಹೋಗಿಲ್ಲ ಅನ್ಸತಿ, ಎಲ್ಲೂ ಮನ್ಯಾಗ ಇರ್ಬೋದು ಅಂತ ಅನ್ಸತ್ತಲ್ರಿ.
ಹೌದ್ರಿ, ಅದಕ್ಕೆ ಇವಾಗ ಹೋಗ್ಬೇಕಂತ ಅನ್ಸಾತಿ, ಅದಕ್ಕೆ ಇವಾಗ ಹೋಗಿ ಬರ್ತೀನಿ ರೀ. ಆಯ್ತು ಅತ್ತಮ್ಮ, ಹಂಗಾರೆ ಮಾಮಾಗ ಹೇಳು ನನ್ನ ಬಿಟ್ಪಾ ಅಂತೇಳಿ, ನಾನು ಊರಿಗೆ ಹೋಗಿ ಬರ್ತೇನೆ. ಸರಿ ಆಯ್ತು, ನೀ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ನಾನು ಸೋಮುಗೆ ಹೇಳ್ತಾನಂತ. ಊಟ ಅಡುಗೆ ಮಾಡ್ತಾಳ, ಊಟ ಮಾಡ್ಕೊಂಡು ಕಾಸ ಹೋಗು. ಒಂದೆರಡಷ್ಟ ರೊಟ್ಟಿ ಬೇಕಿರ್ ಕಟ್ಕೊಂಡು ಹೋಗ್ತೇನ. ಬೇಡ ಅತ್ತಮ್ಮ, ಅಲ್ಲೇ ಹೋಗಿ ಮಾಡ್ತಾನಂತ, ಬಿಸಿ ಬಿಸಿದ ಮಾಡ್ಕೊಡ್ತೀನಿ. ಹೋದಾಗ ಒಂದು 2 ದಿನ ಅವ್ರು ಬಿಸಿದ ತಿನ್ನಲಿ, ಮತ್ತು ಇಲ್ಲಿಂದ ನಾನು ಕಟ್ಕೊಂಡು ಹೋಗೋರಾಗ ಅದು ತನ್ನಗನ ಆಗಿರ್ತೈತಿ. ಬೇಡ, ನಾನು ಅಲ್ಲೇ ಮಾಡ್ಕೊಡ್ತೇನಂತ, ಹೋಗಿ ಬರ್ತಾನತ್ತಮ್ಮ. ಸರಿ ಸರಿ ಆಯ್ತು, ಬ್ಯಾಗ್ ಪ್ಯಾಕ್ ಮಾಡ್ಕೊ, ಸೋಮನ್ ಕಳಿಸ್ತಾನ, ಹೋಗಿ ಬರೋಂತೆ. ಅಯ್ಯೋ ಚಲೋ ಆತು ಬಿಡು. ಈಕಿ ಹೋಗಿರ್ತಾಳ, ಈಕಿ ಕಾವಲಾಗಿ ನಿಂತಿದ್ಲು ಆ ರಾಜಿಗೆ. ಆ ರಾಜಿಗೆ ಒಂದು ಗತಿ ಕಾಣಿಸ್ತಾನ. ಅಟ್ಟಾಡ್ಸಿ ಅಟ್ಟಾಡ್ಸಿ ಕೊಲ್ತಾನಕಿ ನಾವು ಓನಕಿನ. ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ನನ್ನ ಮುಂದಾರ ಚಲ್ಲಾಟ ಆಡ್ತಾಳಗಿ, ಮಾಡ್ತಾನಕಿಗೆ ಐತಿ ಚಿಮ್ಮನಾಗ ಮಾಡ್ತಾನಕಿ ನೋಡು. ಈಗ ಒಂದು ಗತಿ ಕಾಣಿಸಿ ಬಿಡ್ತಾನಕಿಗೆ, ಬಿಡಂಗೇ ಇಲ್ಲ ನಾ. <laughs> ಹೋಗ್ಲಿಕ್ಕೆ. ಹಾಂ, ಇದೇನು ಮುಂದೆ ಈಕಿಗೆ ನಾಟ ಕಿವಿ ಕೇಳ್ಸಂಗಿಲ್ಲ ಏನಿಲ್ಲ ಅಂತ ಆತ್ರ ಕುಂದಿರ್ತಾಳ. ಆಕಿಗೆ ಹೆಂಗೆ ಆಟ ಆಡಿಸ್ಬೇಕು ಆಡಿಸ್ತಾನೆ. ಅಯ್ಯೋ ಅತ್ತಮ್ಮ ಹೋಗಿ ಬಂದ್ಲು, ಜಲ್ದಿ ಜಲ್ದಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೆ ಹೋಗಿ ಬರ್ತಾನಂತ. ಮತ್ತೆ ಹಿಂದಾಗಡೆ ಮತ್ತು ಮನಸ್ಸು ಹೆಂಗಿರ್ತದೋ ಏನು. ಹೋಗೋಣ ಸೋಮು ಮಾಮ, ಮತ್ತೆ ಲೇಟ್ ಆಗ್ತತಿ, ಜಲ್ದಿ ಹೋದ್ರಾತ. ಮತ್ತೆ ಬಸ್ ಸಿಗ್ತಾವೋ ಇಲ್ಲೋ, ಏನು ಊರು ಮಠನ ಬಿಟ್ಟು ಬಂದ್ಬಿಡ್ತೀಯ ಕಡೆ ಹೋಗಿ?
ಊರ್ ಮಠನ ಬಿಟ್ಟು ಬರ್ತೇನೆ ತಗೋ. ಮತ್ತು ಇಲ್ಲೇ ಬಸ್ಸಲ್ಲೇ ಮತ್ತು ಅಲ್ಲಿಂದ ನೀನು ಅಲ್ಲಿಗೆ ನಡ್ಕೊಂತ ಹೋಗ್ಬೇಕು, ದೂರ ಆಗ್ತತಿ. ಎಲ್ಲಿ ನಾನು ಬಂದ ಬಿಟ್ಟು ಬೇಕಾರೆ ಬರ್ತಾನ. ಹಂಗೇನಾರ ಲೇಟ್ ಆದ್ರೆ ನಾಳೆ ಬೆಳಿಗ್ಗೆ ಬರ್ತೇನೆ ತಗೋ. ಹೇಳಿದೆ ಅವಾಗ?
ಹ್ಞೂ ಹೇಳೇನು ಮಾಮ, ಹೋಗ್ತಾನಂತ ಹೇಳೇನು. ಆಯ್ತು ಹೋಗಿ ಬಾ ಅಂದರು. ಈಗ ಹೇಳ್ಬೇಕು ನೋಡಿ, ನೀವು ಒಳಗೆ ಎಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಎಲ್ಲರ ಹೊರಗೆ ಹೋಗ್ಯಾರನೋ, ಹೊರಗೆ ಕುಂತಿರ್ಬೋದು ಅಂತ ಹೊರಗೆ ಬನ್ನಿ ಹಂಗೆ ಬ್ಯಾಗ್ ತೊಗೊಂಡೆ. ಇಲ್ಲಿ ಎಲ್ಲೂ ಕಾಣಿಸ್ಲೇನೇ ಇಲ್ಲ. ಹೊಂಟಿ ಒಂದು ಮಾತು ಹೇಳ್ದೆ ಹಂಗೆ ಹೊಂಟಿಲ್ಲಲೇ, ಯಾಕೆ ಏನು ಅಷ್ಟು ಇದಾತನ, ಅರ್ಜೆಂಟ್ ಐತೆ ನಿನಗೆ ಹೋಗುದು? ಹಾಂ, ಒಂದು ಮಾತು ಅತ್ತಿಗೆ ಹೇಳ್ಬೇಕಂತ ಗೊತ್ತಾಗಿಲ್ಲ ಏನು ಸೊಪ್ಪಿ? ಅಯ್ಯೋ ಅತ್ತಿ, ನಿಮ್ಗೆ ಹೇಳ್ಬೇಕಂತ ಮನ್ಯಾಗೆಲ್ಲ ಹುಡ್ಕ್ಯಾಡಿನಿ, ನೀ ಎಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಹೊರಗದು ಇರ್ಬೋದಂತ ಹಂಗೆ ಬ್ಯಾಗ್ ತೊಗೊಂಡು ಬನ್ನಿ. ಇಲ್ಲಿ ನೋಡ್ತಾನೆ ಕಟ್ಟಿ ಮ್ಯಾಗಿರ್ಲಿಲ್ಲ. ಅಷ್ಟ್ರಾಗ ಮಾಮ ಬಂದ, ಮಾಮನ ಜೊತೆ ಮಾತಾಡ್ಕೊಂತ ನಿಂತಿದ್ನಿ, ನೀನ ಬಂದಿಲ್ಲ. ಹೋಗಿ ಬರ್ತಾನೆ ಹಂಗಾರ ನಾನು. ಒಂದು ವಾರ ಬಿಟ್ಟು 15 ದಿನ ಅಂದು, 15 ದಿನ ಇಲ್ಲ ಅಂದ್ರೆ ಒಂದು 20 ದಿನ ಇದ್ದ ಬರ್ತಾನ. ಅಲ್ಲಿವರೆಗೂ ಹುಷಾರಾಗಿರ್ರಿ. ಹಾಂ, ಪಾಪ ರಾಜಿ ಅಕ್ಕಾಗ ನಾನು ಹೇಳೇ ಇಲ್ಲ, ಒಂದು ಮಾತು ಕರಿತೀನ ಅತ್ತಿ? ಹ್ಞೂ, ಅದಕ್ಕೇನು ಹೇಳ್ತಿದ್ದಿ, ಹೋಗು. ಅದಕ್ಕೆ ಹೇಳಿ ಹೋಗುವಂಥದ್ದು ಏನೈತಿ, ನೀನು ಹೋಗಿ ಬಾ ಆರಾಮಾಗಿ.
ಹಂಗ್ಯಾಕಂತಿ ಬೇವ್ವ, ಪಾಪ ಅವ್ರ ಅಕ್ಕ ತಂಗಿ ಎಷ್ಟು ಚಂದ ಅದಾರೋ, ನೀನು ನೋಡ್ರಿ ಇದನ್ನ ಮಾಡ್ತಿಲ್ಲ. ರಾಜಿ, ರಾಜಿ.
ಹಾಂ ರೀ ಬಂದೆ. ಅಯ್ಯೋ ಯಾಕೆ ನಿತ್ಯ ಬ್ಯಾಗ್ ತಗೊಂಡು ಎಲ್ಲಿಗೆ ಹೊಂಟಿದಿ? ಊರಿಗೆ ಹೊಂಟಿ? ಯಾಕ, ಏನಾತು, ಯಾಕೆ ಹೊಂಟಿದಿ? ನನಗೊಂದು ಮಾತು ಹೇಳ್ದನ ಊರಿಗೆ ಹೊಂಟಿದಿ? ಅಯ್ಯೋ ಹಾಗೇನಿಲ್ಲ ಅಕ್ಕ, ಅದು ಅಪ್ಪಾಗ ಹುಷಾರಿಲ್ಲೋ ಏನೋ ಗೊತ್ತಿಲ್ಲ, ಏನೋ ಅವ್ವಾಗ ಏನಾರ ಆಗೈತೋ, ಯಾಕೋ ಮನ್ಸಿಗೆ ಭಾಳ ಸಮಾಧಾನದಂಗಿಲ್ಲ ಆಯಿತು. ಮತ್ತು ಭಾಳ ದಿನ ಆಯ್ತಲ್ಲ ಊರಿಗೆ ಹೋಗಿರ್ಲಿಲ್ಲ ಮದುವೆ ಆದಾಗಿಂದ, ಅದಕ್ಕೆ ಹೋಗಿ ಬರ್ತಾನಂತ ಅತ್ತೆಮ್ಮಗೆ ಹೇಳೀನಿ. ಅತ್ತೆಮ್ಮ ಹ್ಞೂ ಅಂದರು. ಅದಕ್ಕೆ ಮತ್ತು ಮಾವ ನನ್ನ ಕರ್ಕೊಂಡು ಹೋಗಿ ಬಿಟ್ಟು ಬಾ ಅಂತ ಹೇಳೀನಿ, ಹ್ಞೂ ಅಂತಂದ್ರು. ಹೋಗಿ ಬರ್ತಾನೆ ಹಂಗಾರ ಅಕ್ಕ ನಾನು, ಅದಕ್ಕೆ ಹೋಗೋ ಮುಂದೆ ನಿನಗಟ್ಟು ಹೇಳಿ ಹೋದ್ರಾದಂತ ಅನ್ಕೊಂಡಿದ್ದಿ. ಈಗ ಈಗ ಹೋಗ್ಬೇಕಂತ ಅನ್ಕೊನಿ, ಅದಕ್ಕೆ ಅತ್ತೆಮ್ಮನ ಕೇಳಿನಿ. ಕೇಳಿ ಇನ್ನೂ ಒಂದು ಅರ್ಧ ಗಂಟೆ ಆಗಿಲ್ಲ ನೋಡ್ದೆ, ಹೋಗಕ್ಕೆ ರೆಡಿ ಆಗಿಬಿಟ್ಟನು. ಸಮಾಧಾನ ಇಲ್ಲಂದ್ರೆ ಎಲ್ಲೂ ನಿಲ್ಲಕ್ಕೆ ಆಗಂಗಿಲ್ಲ ಅದಕ್ಕೆ.
ಅಯ್ಯೋ, ನೀ ಇಲ್ದಿರ ನಾನು ಹೆಂಗಿರ್ಲಿ? ನೀ ಇದ್ರ ನನಗೆ ಏನೋ ಒಂದು ಆನೆ ಮಲ ಬಂದಂಗೆ. ಆದ್ರೆ ನೀ ಊರಿಗೆ ಹೋದ್ರೆ ನಾನು ಹೆಂಗಿರ್ಬೇಕು? ನನಗೆ ಹೊತ್ತು ಹೋಗಿದ್ದ ಗೊತ್ತಾಗಂಗಿಲ್ಲವ ನಿತ್ಯ. ಅದು ಜಲ್ದಿ ಬಾ, ನನಗೋಸ್ಕರ ನೀ ಜಲ್ದಿ ಬಾ. ನಿಮ್ಮಪ್ಪ ಅಮ್ಮನ್ನ ಕೇಳಿದೆ ಅಂತ ಹೇಳ. ಹಾಂ, ಹೋಗಿ ಬಾ, ಹುಷಾರ್ರಿ. ಅವ್ರನ್ನ ಹುಷಾರಾಗಿ ಕರ್ಕೊಂಡು ಹೋಗಿ ಬರ್ರಿ ಆಕಿನ. ಹಾಂ.
ಸರಿ ಸರಿ, ಆತು.
ನೀ ಯಾಕೆ ಗಲ್ಲ ಉಬ್ಬಿಸ್ಕೊಂಡಿಂತಿ? ಹೋಗುವ ನಕ್ಕೊಂತ ಕಳ್ಸಿದ್ ಬಿಟ್ಟ ಮಕ ಉಬ್ಬಿಸ್ಕೊಂಡ ಹಿಂಗೆ ಕಳ್ಸಿದೆ ಅಂದ್ರೆ, ಹಾಂ, ಬರೀ ನಿಂದರ ಇಂತಾದ ನೋಡಿ. ಹೋಗುವಾಗ ಬರುವಾಗ ಮಕ ಉಮ್ ಅಂತ ಮಾಡ್ಕೊಂಡು ಕುಂದ್ರದ ಒಂದ. ಅಯ್ಯೋ ಅತ್ತೆಮ್ಮ, ಹಂಗ್ಯಾಕೆ ಅಂತಿದಿ? ನಾ ಹೋಗೋದಕ್ಕೆ ಅಕ್ಕ ಬೇಜಾರು ಮಾಡ್ಕೊಂಡ ಮಕ ಮಾಡ್ಯಾಳ. ಪಾಪ, ನಿನಗೇನು ಬೇಜಾರಿಲ್ಲ, ಆದ್ರೆ ಅಕ್ಕ ನಾನು ಭಾಳ ಹಚ್ಕೊಂಡ್ಬಿಟ್ಟಾಳ. ಅದಕ್ಕೆ ನಾ ಬಿಟ್ಟು ಹೋಗೋದಕ್ಕೆ ಆಕಿಗೆ ಬೇಜಾರಾಗತೈತಿ. ಇಲ್ಲ ಅಕ್ಕ, ನಿನ್ಗೋಸ್ಕರ ಜಲ್ದಿನ ಬರ್ತೇನೆ. ನಾನು ಒಂದು ತಿಂಗಳ ಮಟ್ಟಿಗೆ ಹೋಗ್ಬೇಕಂತ ಅನ್ಕೊನಿ, ಆದ್ರೆ ಮತ್ತೆ ಅತ್ತೆಮ್ಮ ಏನಂದ್ರು 15 ದಿನ ಹೋಗಿ ಬಾ ಅಂತಂದ್ರು. ಅದಕ್ಕೆ ಹ್ಞೂ ಆಯ್ತು ಬಿಡು, ಒಂದು 20 ದಿನ ಆಯ್ತು ಬಂದ್ರೆ ಆಯ್ತು ಅಂತ ಅನ್ಕೊನಿ. ನೀನು ಹಿಂಗೆ ಬೇಜಾರು ಮಾಡ್ಕೊಳೋದಕ್ಕೆ ನಾನು ಆದಷ್ಟು ಜಲ್ದಿನ ಬರ್ತೇನೆ. ಸರಿ, ನಾನು ಹೋಗಿ ಬರಲಿ ಹಂಗಾರ? ಸರಿ ಆಯ್ತು, ಹುಷಾರಾಗಿ ಹೋಗಿ ಬಾ ನಿತ್ಯ ರೀ. ಹುಷಾರಾಗಿ ಕರ್ಕೊಂಡು ಹೋಗ್ಬರ್ರಿ. ಗಾಡಿ ಅಲ್ಲಿ ಎಲ್ಲೈತಿ? ತಂದೆ ಇಲ್ಲ ನೀವು?
ಇಲ್ಲ, ಅಲ್ಲಿ ಇವ್ರ ಬಾಗಲ ಹಚ್ಚೇನ. ಈ ಕಡೆ ಎಲ್ಲ ಮಳೆ ಆಗಿ ರಾಡಿ ಆಗೈತೆ ಅಂತೇಳಿ ಅಲ್ಲಿ ಹೆಚ್ಚೇನ, ಅಲ್ಲೇ ಐತಿ. ಅಲ್ಲೇ ಅಲ್ಲಿಗೆ ಹೋಗಿ ಹತ್ತಿತ ತಗೋ. ಏನು ನಾನು ಬಸ್ಸಿಗೆ ಹೊಂಟಿಲ್ಲ, ಬೈಕ್ ಮೇಲೆ ಹೊಂಟೆ ತಗೋ, ಹೋಗಿ ಬರ್ತೇವೆ. ಹ್ಞೂ ಸರಿ, ಮನೆ ಕಡೆ ಅದು ನೋಡ್ಕೊಂತ ಇರೋ ಒಂದೀಟ. ಅವ್ವ ಮೇಲೆ ಅಷ್ಟೇ ಬಿಡಬೇಡ. ನಾ ಇವತ್ತಾದ್ರೆ ಇವತ್ತು ಬರ್ತಾನಿಲ್ಲ, ನಾಳೆ ಬರ್ತಾನೆ ಮತ್ತೆ.
ಹ್ಞೂ ಸರಿ ಆಯ್ತು ರೀ. ಬರೀ ಹಂಗಾರ ಹೋಗೋಣ, ಮತ್ತೆ ಲೇಟ್ ಆಗ್ತೈತಿ ಮಮ್ಮ. ಮತ್ತು ಕತ್ಲಾದ್ರ ಸುಮ್ಮ ರೋಡ್ ಬೇರೆ ಸರಿ ಇಲ್ಲ, ಎಲ್ಲಿ ಸುಮ್ಮನೆ ಅಲ್ಲ. ನಡಿ, ಹೋಗಿ ಬರ್ತೀವತ್ತಮ್ಮ. ಹಾಂ, ಜಲ್ದಿನ ಆದ್ರೆ ಬರ್ತೇನೆ ತಗೋ. ರಾಜಿ ಅಕ್ಕ, ಏನು ಬೇಜಾರು ಮಾಡ್ಕೋಬೇಡ. ಹಾಂ ಹಾಂ, ಸರಿ ಆಯಿತು, ಹುಷಾರಾಗಿ ಹೋಗ್ಬಾ ನಿತ್ಯ. ಆಕಿದೇನು ಕೇಳ್ತೀನಿ, ನೀನು ಹುಷಾರಾಗಿ ಹೋಗ್ಬಾ ಮೊದಲ. ಏನ ನಿಮ್ಮಪ್ಪ ನಿಮ್ಮ ಅಣ್ಣ ಕೇಳಿ ಅಂತ ಹೇಳ, ನಾನು ಬರ್ತಿದ್ನಿ. ಮತ್ತು ನೀವು ಬೈಕ್ ಮೇಲೆ ಹೋಗೋದಕ್ಕೆ ಸುಮ್ಮನೆ ಆಗೇನ. ನಾನು ನೋಡ್ತೇನೆ ತಗೋ, ಕರಿಯಾಕ ಬೇಕಿದ್ರೆ ನಾನೇ ಬರ್ತೇನಂತ. ಬಸ್ ಚಲೋ ಇದ್ದಾಗ, ಮಳೆ ಅದು ಇಲ್ದಾಗ ನಾನೇ ಬರ್ತೇನೆ ತಗೋ, ಏನು ತಲೆ ಕೆಡಿಸ್ಕೋಬೇಡ. ಹ್ಞೂ ಹ್ಞೂ ಆಯ್ತು ಆಯ್ತಮ್ಮ. ನಡಿ ಒಳಗೆ. ಇಲ್ಲಿ ನಿಂತು ಏನೋ ಏನು ಭಜನಿ ಬರ್ಸಕ್ಕೇನ? ಬರೀ ಮಕ ಒಂದು ಗಲ್ಲ ಉಬ್ಬಿಸ್ಕೊಂಡು ನಿಂದಿರ್ತಿಲ್ಲ ಯಾರ ಹೋಗುವಾಗ ಬರುವಾಗ. ಹಂಗ್ಯಾಕೆ ನೀನು? ನಿನಗೆ ಒಂದಿಟ್ಟು ನಕ್ಕೊಂತ ಕಳಿಸ್ಬೇಕು, ನಕ್ಕೊಂತ ಕರ್ಕೋಬೇಕು ಅನ್ನೋದಿಲ್ಲ ಏನು ಮನಸ್ಸಾಗ? ಅಯ್ಯೋ ಅತ್ತೆಮ್ಮ, ನನಕಿನ ಭಾಳ ಹಚ್ಕೊಂಡ್ಬಿಟ್ಟೇನಿ, ಸ್ವಂತ ತಂಗಿ ಹಂಗೆ ಅನ್ಕೊಂಡ್ಬಿಟ್ಟೇನಿ. ಆಕಿ ಇಲ್ಲಂದ್ರೆ ನನಗೆ ಮನ್ಯಾಗ ಹೊತ್ತ ಹೋಗಿದ್ದ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಹಾಕಿರ್ಬೇಕು ಅಂತ ಅನಿಸ್ತು. ನೀವು ನೋಡಿದ್ರೆ ಹಿಂಗೆ ಅಂತಾರಲ್ಲ. ಸರಿ ಬಿಡಿ ಅತ್ತೆಮ್ಮ, ನಾನು ಹೋಗ್ತೇನೆ ಒಳಗೆ. ಆತಾತ್ ನಡಿ. ನಂದು ನನಗೆ ಚಿಂತೆ. ಅಯ್ಯವ್ವ, ಎಲ್ಲಿ ಈ ಗೀತಾ ಏನು ಮಾಡ್ತಾಳ ಅನ್ನೋಂಗಾಗೈತಿ. ಮೊನ್ನೆ ನಿತ್ಯ ಬರಲಿಲ್ಲ ಅಂದಿದ್ರೆ ಅವತ್ತು ನನ್ನ ಮೇಲೆ ಏನು ಮಾಡ್ತಿದ್ಲೋ ಏನೋ. ಈಗ ನಿತ್ಯ ಬೇರೆ ಇಲ್ಲ. ಈ ಅತ್ತೆಮ್ಮ ಎಲ್ಲಿದ್ರು ಅಲ್ಲಿರ್ತಾಳೆ. ನಾನು ಹೆಂಗಿರ್ಬೇಕು ಈ ಮನ್ಯಾಗ? ಮೊದಲೇ ನನಗೆ ಆರಾಮಿದ್ದಿದ್ರೆ ಚಿಂತೆ ಮಾಡಿರ್ತಿರ್ಕಿಲ್ಲ. ಸ್ವಲ್ಪ ಬೇರೆ ಆರಾಮ್ ಬೇರೆ ಇಲ್ಲ. ಏನು ಮಾಡ್ತಾಳೋ ಏನೋ, ನಾನು ಸಾಯ್ಸಾಕಂತನ ಬಂದಂಗೆ ಐತಕಿ. ಛೇ, ನನಗೊಂದು ತಿಳಿವಲ್ತಲ್ಲ. ಇನ್ನ ಇಲ್ಲೇ ನಿಂತು ಏನು ಮಾಡಕತ್ತಿ ನೀನು? ನಡೀನ್ ಒಳಗೆ. ಬರೀ ಎಲ್ಲಿ ನಿಂದಿರ್ತಿ ಅಲ್ಲೇ ಕಳೆದ ಹೋದರಂಗೆ ನಿಂತು ಬಿಡ್ತಿ ನೋಡು. ಮನಸ್ಸಿನಾಗ ಏನಾಯ್ತೋ ಏನೋ. ಒಂದೀಟು ಮನಸ್ಸಿನಾಗ ಒಳ್ಳೇದು ಮಾಡಬೇಕು ಇನ್ನೊಬ್ರಿಗೆ ಅನ್ನೋದು ಇಲ್ಲ ಇಲ್ಲ ಅಂತ ಅನಿಸ್ತತಿ. ಯಾರ ಎಲ್ಲರ ಹೊಂಟ್ರ ಗಲ್ಲ ಉಬ್ಬಿಸ್ಕೊಂಡಿದ್ರದು, ಯಾರ ಎಲ್ಲರ ಹೊಂಟ್ರ ಮಕ ಉಪ್ಪು ಅಂತ ಉಬ್ಬಿಸ್ಕೊಂಡಿದ್ರದು, ಬರೀ ಇದಾತ್ನಿಂದ. ನಡಿ ಒಳಗೆ ನಡಿ, ಕೆಲಸ ಕೆಲಸ ಮಾಡ್ಕೊಂಡು ನಡಿ. ಹ್ಞೂ, ಆಕೆ ಬಂದಾಳ ಅಂತ ಕೆಲಸದಾಗ ಬಂದ ಅಂತೇಳಿ ಆರಾಮ್ ಕುಂದ್ರದಾಗೈತಿ. ಈಗ ಆರಾಮಾಗೈತಲ್ಲ, ಅಷ್ಟ ಇಷ್ಟ ಮಾಡ್ಬೇಕು ಅಂದ್ರೆ ಇನ್ನೂ ಆರಾಮಕ್ಕಿ. ಇಲ್ಲ ಅಂತಂದ್ರೆ ಹಿಂಗೆ ಕುಂದ್ರಬೇಕಾಕತ್ ನೋಡು. ಹ್ಞೂ ಆಯ್ತತಿ, ಮಾಡ್ತೀನಿ. ಯಾಕಿಷ್ಟು ಬೇಜಾರು ಮಾಡ್ಕೋತೀರಿ? ಕಮಲವಕ್ಕ ಹೆಂಗದಾಳು? ಯಾಕೋ ಬಂದೇ ಇಲ್ಲ. ಎಲ್ಲಿದ್ದಾಳು ಕಮಲವಕ್ಕ? ಈಗ ಆಕೆ ಬೇಕಾಗೈತೆ ನಿನಗೆ? ಆ ಬಿಡಾಡ್ಬೇಕಾತನ ಈಗ? ಹಾಂ, ಆಕೆ ಬಂದಾಗ ಬರ್ತಾಳು, ನಡಿ ಒಳಗೆ. ಸರಿ ಅತ್ತಿ.